ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಡಿಪಾರ್ಟ್ಮೆಂಟ್ ಪ್ರೋಗ್ರಾಮ್, ಜರ್ನಲಿಸಮ್ ಡಿಪಾರ್ಟ್ಮೆಂಟ್ನ ಪ್ರೋಗ್ರಾಮ್ ಇದೆ ಇವತ್ತು. ಅದಕ್ಕಾಗಿ ನಂದೇ ಉಸ್ತುವಾರಿ. ಆದ್ದರಿಂದ ಬೆಳಗ್ಗೆಯಿಂದ ಇಲ್ಲಿವರೆಗೂ ಓಡಾಡಿದ್ದು, ನಿನ್ನೆ ರಾತ್ರಿ ಕೂಡ ಓಡಾಡಿದ್ದು. ಈಗ ಆಡಿಟೋರಿಯಂ ನೋಡಿ ಸ್ವಲ್ಪ ಡೆಕೋರೇಟ್ ಮಾಡಿ, ನೆಕ್ಸ್ಟು ಆಡಿಟೋರಿಯಮ್ಗೆ ಬಂದು ಎಲ್ಲ ಡೆಕೋರೇಟ್ ಮಾಡಿ ನಿನ್ನೆ ಎಲ್ಲ ಅರೇಂಜ್ ಮಾಡಿ ಹೋಗಿದ್ವಿ. ಈಗ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಅದಾದಮೇಲೆ 10 ಗಂಟೆಗೆ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇಲ್ಲಿಬ್ಬರು ಮಾತಾಡ್ತಾ ಇದ್ದಾರೆ, ಏನೋ ಡಿಸ್ಕಷನ್. ಏನು ಮಾಡ್ತಿದ್ದೀರಾ?
ಏನಿಲ್ಲ ಅವರು, ಒಳ್ಳೇದಾಗ್ಲಿ, ಚೆನ್ನಾಗಿ ಮಾಡ್ತಾರೆ.
ಬ್ರೋ, ಇಬ್ಬರು ಮಿಂಚ್ತಾ ಇದ್ದೀರಾ?
ಯಾರು ಬಂದಿಲ್ಲ ಅಂತ.
Hi hi hi.
ಮುಗಿದ್ಮೇಲೆ ಹೇಳ್ಬೋದು, ಕೊನೆ ದಿನ ಅಲ್ವಾ?
ಹಾಂ.
ಲಾಸ್ಟ್ ಪ್ರೋಗ್ರಾಮ್ ಅಲ್ವಾ?
ಹಾಂ, ಹೇಳಿ ಹೇಳಿ, ನೀವು ಜಾಸ್ತಿ ಹೇಳ್ತಾ ಇದ್ದೀರಾ.
ಇನ್ನು ಪ್ರೋಗ್ರಾಮ್ ಶುರು ಆಗೋಕ್ಕೆ 5 ನಿಮಿಷ ಇರೋ ಅನ್ನಂಗೆ ಎಲ್ಲರೂ ಕೂಡ ಅವ್ರದ್ದೇ ಒಂದು ಲೋಕದಲ್ಲಿ ತೇಲಾಡ್ತಾ ಇದ್ರು. ಮತ್ತೊಂದು ಕಡೆ ಆ್ಯಂಕರ್ಸು, ಡ್ಯಾನ್ಸರ್ಸು ಎಲ್ಲರೂ ಪ್ರಿಪೇರ್ ಆಗ್ತಾ ಇದ್ರು. ಯಾವುದೇ ಕಾರ್ಯಕ್ರಮ ಶುರುವಾಗಬೇಕು ಅಂತಂದರೆ ಸ್ವಾಗತ ಮುಖ್ಯ. ಅದೇ ರೀತಿ ಭರತನಾಟ್ಯದಿಂದ ಸ್ವಾಗತಿಸಿ ನಂತರ ನಮ್ಮ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಶಿಕ್ಷಕ ವೃಂದದವರು ಹಾಗೂ ಮೈಸೂರು ವಿಶ್ವವಿದ್ಯಾನಿಲಯದ ಪ್ರೊಫೆಸರ್ ಆದಂಥವರು ಬಂದು ಉದ್ಘಾಟನೆ ಮಾಡಿದರು.
ಶ್ರೀಯುತರ ಹೆಸರು ದಿಲೀಪ್ ಕುಮಾರ್ MP. ಶ್ರೀಯುತರು 5-11-1991ರಂದು ಜನಿಸಿದರು. ತುಂಬ ಹೆಮ್ಮೆಯಿಂದ ಹರ್ಷದಾಯಕವಾಗಿ ಹೇಳುವ ವಿಷಯವೇನೆಂದರೆ, ಮಿಮಿಕ್ರಿ, ಹಾಡುಗಾರಿಕೆ, ನೃತ್ಯ, ಪತ್ರಿಕೆಗಳು ಮತ್ತು ಪುಸ್ತಕ ಓದುವುದು ಇಂತಹ ಅನೇಕ ರೀತಿಯಾಗಿ ವ್ಯಾಸಂಗವನ್ನು ಮಾಡಿದ್ದಾರೆ.
ಒಂದು ಕಡೆ ಪ್ರೊಫೆಸರು ಭಾಷಣ ಮಾಡ್ತಾ ಇದ್ದರೆ, ಈ ಕಡೆ ನಮ್ಮ ಫ್ರೆಂಡ್ಸ್ ಇಬ್ಬರು ಕೂಡ ಸೇರಿ ನನಗೆ ನಿಂಗೆ ಅಂತ ಮೆಡಲ್ನ ಕೌಂಟ್ ಮಾಡ್ತಾ ಇದ್ರು.
ಈಗಿನ ಕಾರ್ಯಕ್ರಮ ಮುಗಿದು ಈಗ ಊಟದೊತ್ತು. ಊಟ ಮಾಡ್ಕೊಂಡು ನೆಕ್ಸ್ಟು ಸಾಂಸ್ಕೃತಿಕ ಪ್ರೋಗ್ರಾಮ್ಗೆ ರೆಡಿ ಆಗಬೇಕು. ಹಾಗೆ ನಮ್ಮ ಭವ್ಯ ಮ್ಯಾಮ್ ಕೂಡ ನಮಗೊಂದು ರೋಸ್ ಕೊಟ್ಟರು. ಎಲ್ಲ ಊಟ ಆಗಿ ಈಗ ಫೋಟೋ ಶೂಟ್ ಅಂತ ಹೋಗ್ತಾ ಇದ್ದಾರೆ. ನಾವೆಲ್ಲ ಸುಮ್ಮನೆ ಕೂತಿದ್ದೀವಿ. ಇಲ್ಲಿ ನೋಡಿ, ಎಲ್ಲ ಹಿಂಗೆ ಕೂತಿದ್ದೀವಿ. ಎಲ್ಲಿಗೆ ಹೋಗ್ತೀರಾ?
ಏನ್ ಮಾಡ್ತಾ ಇದ್ದೀರಾ?
ವ್ಲಾಗು.
ಹಾಯ್ ಜನರೇ. ಯಾಕೆ ಜನರೇ ಸಬ್ಸ್ಕ್ರೈಬ್ ಮಾಡಲ್ಲ? ಇವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಜನರೇ.
Thank you.
ಒಂದು ಕಾರ್ಯಕ್ರಮ ಅಂತ ಬಂದಾಗ ಆ ಕಾರ್ಯಕ್ರಮವನ್ನು ನೆನಪಿನಲ್ಲಿ ಇಟ್ಕೋಬೇಕು. ಕೊನೆಯವರೆಗೂ ಆ ಮೂಮೆಂಟು ನಮಗೆ ನೆನಪಿರಬೇಕು. ಅದಕ್ಕಾಗಿ ಏನಾದ್ರು ಒಂದು ಮಾಡಲೇಬೇಕಲ್ವ? ಅದೇ ರೀತಿ ಒಂದು ಮೆಡಲ್ನ ರೆಡಿ ಮಾಡಿ ಎಲ್ಲ ನಮ್ಮ ಸ್ನೇಹಿತರಿಗೆ ಒಂದು ಮೆಮೊರಿ ಅಂತ ಕೊಟ್ಟಿದ್ದೀವಿ.
ಲಾಸ್ಟ್ ಮೂಮೆಂಟಲ್ಲಿ ಫೋಟೋಗ್ರಾಫರ್ ಎಷ್ಟು ಎಷ್ಟು ಜನ ನಿಂತಿದ್ದಾರೆ.
ಮುಂಜಾನೆ ಮಂಜಲ್ಲಿ ಮುಸ್ಸಂಜೆ ತಿಳಿದಂಬಲ್ಲಿ ಓ ಒಲವೇ ನೀನೆಲ್ಲಿ ಹುಡುಕಾಟ ನೀನೆಲ್ಲಿ.
ಬಿಟ್ಟು ಬಂದೆ ನಾನು.
ಹಾಗೆ ನಮ್ಮ ಪ್ರೋಗ್ರಾಮ್ ಕೂಡ ಮುಗೀತು. ಅದ್ರ ಜೊತೆಗೆ ಶುಭ ಸೂಚನೆ ತರ ಮಳೆ ಕೂಡ ಜೋರಾಗಿ ಬರ್ತಾ ಇದೆ.
ನಾನು ಮತ್ತು ನನ್ನ ಫ್ರೆಂಡ್ಸ್ ತುಂಬ ಎಂಜಾಯ್ ಮಾಡಿದ್ವು. ಇದು ನನ್ನ ಬೆಸ್ಟ್ ಮೆಮೊರಬಲ್ ಮೂಮೆಂಟ್ ಆಗಿತ್ತು. ನನಗಂತೂ ತುಂಬ.